ಸೆಂಥಿಲ್ ಹಾಕಿರುವ ಮಾನನಷ್ಟ ಮೊಕದ್ದಮೆಯನ್ನ ಎದುರಿಸೋದಕ್ಕೆ ಸಿದ್ಧ. ಬಳ್ಳಾರಿಯಲ್ಲಿ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ ಎಡಪಂಥೀಯರ ಕೈವಾಡ ಇದೆ, ಇದರಲ್ಲಿ ಸಂಸದ Sasikanth Senthil ಕೈವಾಡ ಇದೆ. ಮುಸುಕುಧಾರಿ ಮೂಲವನ್ನ ಹೇಳಿದ್ದು ಕೂಡ ನಾನೇ ಅಂತ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ. ಸೆಂಥಿಲ್ ಮನೆ ಮೆಟ್ಲು ಹತ್ತೋದು ಮಾತ್ರ ಬಾಕಿ ಇದೆ, ಇದರಲ್ಲಿ ತಮ್ಮ ಪಾತ್ರ ಇಲ್ಲ ಅಂತ ಸೆಂಥಿಲ್ ಸಾಬೀತುಪಡಿಸಲಿ. ಸಂಸದ ಶಶಿಕಾಂತ್ ಸೆಂಥಿಲ್ಗೆ ಜನಾರ್ದನ್ ರೆಡ್ಡಿ ಸವಾಲು ಹಾಕಿದ್ದಾರೆ.
ಮೊಕದ್ದಮೆ ಕೇಸು ಅಂತದನ್ನು ನಾನು ಫೇಸ್ ಮಾಡಲಿಕ್ಕೆ ಕನ್ನಡ ನಾಡು ದಿನಪತ್ರಿಕೆ ಎಡಿಟರ್ ಇದ್ದಾಗ್ಲಿಂದ ಕೂಡ, ರಾಜಕಾರಣಿ ಆದ್ಮೇಲೆ ಕೂಡ ನನಗೆ ಮಾನನಷ್ಟ ಮೊಕದ್ದಮ ಕೇಸುಗಳೆಲ್ಲವೂ ಕೂಡ ಸತ್ಯಾಂಶಗಳಿಲ್ಲದೆ ಜನಾರ್ದನ್ ರೆಡ್ಡಿ ಮಾತಾಡೋದು ಇಲ್ಲ. ಅದನ್ನ ಫೇಸ್ ಮಾಡಲಿಕ್ಕೆ ಜನಾರ್ದನ್ ರೆಡ್ಡಿ ಯಾವಾಗಲೂ ಕೂಡ ಸಿದ್ಧವಾಗಿರ್ತಾನೆ. ಹಾಗಾಗಿ ಅದ್ರ ಬಗ್ಗೆ ಸಮಸ್ಯೆ ಏನಿಲ್ಲ. ಇವತ್ತು ಎನ್ಐಎ ಮತ್ತು ಸಿಬಿಐ ಇನ್ವೆಸ್ಟಿಗೇಷನ್ ನ ಮುಖ್ಯಮಂತ್ರಿಗಳ ಬಳಿ ಹೋಗಿ ಕೋರ್ಟ್ಗೆ ಹೋಗಿ ಮಾನನಷ್ಟ ಮೊಕದ್ದಮೆ ಹಾಕೋದು ಕೇಸ್ ಅವರು ಹಾಕಿರಲಿ, ಅದರೊಟ್ಟಿಗೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇನ್ನೊಂದು ಮನವಿಯನ್ನು ಕೊಟ್ಟು ಇದು ಸಿಬಿಐ ಮತ್ತು ಎನ್ಐಎ ಇನ್ವೆಸ್ಟಿಗೇಷನ್ ಆಗ್ಲೇಬೇಕು, ನಾನು ಇದರಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಿದ್ರೆ ಅವ್ರನ್ನ ನಾವು ಮೆಚ್ಕೋಬಹುದಾಗಿತ್ತು. ಹಾಗಾಗಿ ಬರೀ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿ ಕೈ ತೊಳ್ಕೊಳ್ಳೋದ್ರಿಂದ ಅವರೇನು ಈ ದೇಶದಲ್ಲಿ ತುಂಬಾ ಪ್ರಾಮಾಣಿಕ ಅಂತೇಳಿ ತೋರಿಸೋ ಪ್ರಯತ್ನ ಮಾಡಿದ್ರೆ ಅದಾಗಲ್ಲ. Sasikanth Senthil ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಿ ರಾಹುಲ್ ಗಾಂಧಿ ಕೈಯಲ್ಲಿ ಬುಕ್ ಅನ್ನು ಏನ್ ಕೊಟ್ಟಿದ್ದಾರೆ, ಆ ರೈಟ್ ಹ್ಯಾಂಡ್ ಏನು ಲೆಫ್ಟಿಸ್ಟ್ ಮೈಂಡ್ ಸೆಟ್ ಇರುವಂತ Sasikanth Senthil ರಾಹುಲ್ ಗಾಂಧಿ ಅವರಿಗೆ ರೈಟ್ ಹ್ಯಾಂಡ್ ಆಗಿದ್ದು ಅಲ್ಲಿಂದ ಇಲ್ಲಿಗೆ ಪ್ರೆಷರ್ ತಗೊಂಡು ಬಂದೆ ಎಸ್ ಐ ಟಿ ರಚನೆ ಆಗಿರುವಂತ ವಿಚಾರ. ಮತ್ತೆ ನಾನೊಂದು ಮಾತು ಹೇಳ್ತಾ ಇದ್ದೇನೆ ಅಲ್ಲ, ತಾವು ಅವತ್ತು ತಾವು ಬಳ್ಳಾರಿಯಲ್ಲಿ ಇದ್ರ ಅಲ್ಲಲ್ಲ, ನಾನೊಂದು ವಿಷಯ ಹೇಳ್ತಾ ಇದ್ದೀನಿ. ಸೆಪ್ಟೆಂಬರ್ ಐದನೇ ತಾರೀಕು ಎರಡ್ ಸಾವಿರದ ಹನ್ನೊಂದು ಬೆಳಗಿನ ಜಾವ ಐದು ಗಂಟೆಗೆ ಅವನಿಲ್ಲಿ ಬಂದು ಕೆಲಸ ಮಾಡಿದ್ನ ಕೇಳಿ ನೀವು ಅಷ್ಟೇ. Sasikanth Senthil ಕಾನ್ಸ್ಟಿಟ್ಯೂಷನ್.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಚಂದ್ರಶೇಖರ್ live ಕನೆಕ್ಟ್ ಆಗಿದ್ದಾರೆ. ಚಂದ್ರಶೇಖರ್, ಜನಾರ್ದನ್ ರೆಡ್ಡಿ ವರ್ಸಸ್ Sasikanth Senthil. ಜನಾರ್ದನ್ ರೆಡ್ಡಿ ಹೇಳ್ತಾ ಇರೋದ್ರಲ್ಲಿ ಬಹಳ ಗಂಭೀರವಾದಂತಹ ವಿಚಾರಗಳಿದೆ. ಈ ಧರ್ಮಸ್ಥಳ ವಿಚಾರದಲ್ಲಿ ಸೆಂಥಿಲ್ ಹೆಸರು ಕೇಳಿ ಬರ್ತಾ ಇದೆ ಅಂತ ಬಹಳ ಗಟ್ಟಿ ಧ್ವನಿಯಲ್ಲಿ ಜನಾರ್ದನ್ ರೆಡ್ಡಿ ಹೇಳ್ತಾ ಇದ್ದಾರೆ. Sasikanth Senthil ಬೇರೆ ಏನೋ ಒಂದು ಕಥೆ ಹೇಳ್ತಾ ಇದ್ದಾರೆ. ದಿನ ಒಂದೊಂದು ಡ್ರಾಮಾ ರಿವೀಲ್ ಆಗ್ತಾ ಇದೆ, ನನ್ನ ಹೆಸರು ಬಂದಿರೋದ್ರಿಂದ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆಕ್ಚುಲಿ ಏನ್ ನಡೆದಿದೆ, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಖಂಡಿತವಾಗ್ಲು ಈಗಾಗಲೇ ಏನು ಮೊನ್ನೆಯಷ್ಟೇ ನಡೆದಂತಹ ಸದನದಲ್ಲಿ ಜನಾರ್ದನ್ ರೆಡ್ಡಿ ಅವರು ಈ ವಿಚಾರವನ್ನ ಪ್ರಸ್ತಾಪವನ್ನು ಮಾಡಿರ್ತಕ್ಕಂಥದ್ದು. ಧರ್ಮಸ್ಥಳದ ವಿಚಾರದಲ್ಲಿ ಅನ್ಯ ರಾಜ್ಯದ ರಾಜಕಾರಣಿಯ ಏನು ಕೈವಾಡ ಇದೆ ಮತ್ತು ಅದ್ರ ಬಗ್ಗೆ ನಮಗೂ ಕೂಡ ಶಂಕೆ ಇದೆ ಅನ್ನುವಂತ ವಿಚಾರವನ್ನ ಆ ಜನಾರ್ದನ್ ರೆಡ್ಡಿ ಅವರು ಸದನದಲ್ಲೂ ಕೂಡ ಹೇಳಿದ್ರು. ರಿಪಬ್ಲಿಕ್ ಕನ್ನಡಕ್ಕೂ ಕೂಡ ಹೆಸರನ್ನ ಹೇಳೋ ಮೂಲಕ, ಅಂದ್ರೆ ಇದರ ಹಿಂದೆ Sasikanth Senthil ಅವರು ಇದ್ದಾರೆ ಅನ್ನುವಂತ ಪ್ರಸ್ತಾಪವನ್ನ ಮೊದಲ ಬಾರಿಗೆ ರಿಪಬ್ಲಿಕ್ ಕನ್ನಡದಲ್ಲೇ ಆ ಜನಾರ್ದನ್ ರೆಡ್ಡಿ ಅವರು ಪ್ರಸ್ತಾಪವನ್ನ ಮಾಡಿದಂತದ್ದು. ಸೊ ಅದಕ್ಕೆ ಬದ್ಧವಾಗಿ ಕೂಡ ಈಗಲೂ ಕೂಡ ನಾನು ಇದ್ದೇನೆ ಅನ್ನುವಂತ ಮಾತನ್ನ ಈಗ ಜನಾರ್ದನ್ ರೆಡ್ಡಿ ಹೇಳ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಯಾವಾಗ ನೇರವಾಗಿ ಸಂಸದ Sasikanth Senthil ಮೇಲೆ ಆರೋಪವನ್ನ ಮಾಡ್ತಾರೆ, ಈವರೆಗೂ ಸುಮ್ಮನಿದ್ದಂತ Sasikanth Senthil ಈಗ ನೇರವಾಗಿ ಬಂದು ಬೆಂಗಳೂರಿನ ಏನು ಸಿವಿಲ್ ಕೋರ್ಟ್ ನಲ್ಲಿ ದಾವೆಯನ್ನು ಹೂಡಿರ್ತಕ್ಕಂಥದ್ದು. ಸೊ ಇದರಲ್ಲಿ ಬಹಳ ಪ್ರಮುಖ ಮತ್ತು ಸ್ಪಷ್ಟವಾಗಿದೆ, ನನ್ನ ವಿರುದ್ಧ ಏನು ಆರೋಪವನ್ನು ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ನಾನು ದೂರನ್ನ ಕೊಡ್ತಾ ಇದ್ದೀನಿ ಅನ್ನುವಂತ ಮಾತನ್ನ ಈಗ Sasikanth Senthil ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಗಣಿ ಹಗರಣವನ್ನು ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಬಹಳ ಸ್ಪಷ್ಟ, ಅಂದ್ರೆ ಎಲ್ಲೋ ಒಂದು ಕಡೆ ಧರ್ಮಸ್ಥಳದ ವಿಚಾರದಲ್ಲಿ ದಿನಕ್ಕೊಂದು ತಿರುವುಗಳು ಏನು ಪಡ್ಕೊಳ್ತಾ ಇದೆ. ಇದರಿಂದ ಎಚ್ಚೆತ್ತ ಸೆಂಥಿಲ್ ಅವರು ನನ್ನ ಮೇಲೆ ಎಲ್ಲಿ ಈ ಒಂದು ಪ್ರಕರಣ ಬರುತ್ತೆ ಅನ್ನುವಂತ ವಿಚಾರಕ್ಕೆ ಈಗ ನೇರವಾಗಿ ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ದಾವೆಯನ್ನ ಹೂಡ್ತಾ ಇರ್ತಕ್ಕಂಥದ್ದು, ಮಾನನಷ್ಟ ಮೊಕದ್ದಮೆಯನ್ನ ಹೂಡಿರ್ತಕ್ಕಂಥದ್ದು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ. ಸೊ ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಯಾವಾಗ ಜನಾರ್ದನ್ ರೆಡ್ಡಿ ಅವರಿಗೆ ನೋಟಿಸ್ ಅನ್ನು ಕೊಟ್ಟು ಯಾವಾಗಾದ್ರೂ ಕೂಡ ಆ ದಿನಾಂಕವನ್ನ ನಿಗದಿ ಮಾಡಿ ವಿಚಾರಣೆಗೆ ಕರೀಬಹುದಂತ ಸಾಧ್ಯತೆ ಇದೆ. ಈ ಪ್ರಮುಖವಾಗಿ ನಿಮ್ಮ ಬಳಿ ಏನ್ ಸಾಕ್ಷಿ ಇದೆ ಅನ್ನುವಂತ ವಿಚಾರವನ್ನು ಕೂಡ ಕೇಳಬಹುದಾದ ಸಾಧ್ಯತೆ ಇದೆ. ಇದರ ಜೊತೆಗೆ ಜನಾರ್ದನ್ ರೆಡ್ಡಿ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ಈಗಾಗಲೇ ನಾನು ಕೊಟ್ಟಂತ ಸ್ಟೇಟ್ಮೆಂಟ್ ಅಥವಾ ನಾನು ನನ್ನ ಹೇಳಿಕೆಗೆ ಬದ್ಧವಾಗಿದ್ದೇನೆ. ಜೊತೆ ಜೊತೆಗೆ ಏನು ಈ ಒಂದು ಧರ್ಮಸ್ಥಳದ ಪ್ರಕರಣದ ಹಿಂದೆ ಯಾರೆಲ್ಲ ಇದ್ದಾರೆ ಮತ್ತು ಏನೆಲ್ಲ ಘಟನೆ ಆಗಿದೆ ಅದನ್ನ ನಾನು ಈಗಾಗಲೇ ಬಹಿರಂಗಪಡಿಸಿದ್ದೀನಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ Sasikanth Senthil ವಿರುದ್ಧ ಜನಾರ್ದನ್ ರೆಡ್ಡಿ ಹೇಳಿಕೆ ಏನ್ ಕೊಟ್ಟಿದ್ರು ಅದಕ್ಕೆ ನಾನು ಈಗಲೂ ಕೂಡ ಬದ್ಧ ಇದ್ದೀನಿ ಅನ್ನುವಂಥದ್ದು ಒಂದು ಕಡೆ ಆದ್ರೆ, Sasikanth Senthil ಇದರಿಂದ ಏನಾದ್ರೂ ಸ್ಪಷ್ಟವಾಗಿ ಸಿಕ್ಕಾಕೊಂಡಿದ್ದೆ ಆದಲ್ಲಿ ಅವರು ಮನೆಗೆ ಹೋಗ್ತಾರೆ, ಮನೆಯ ಮೆಟ್ಟಿಲನ್ನಷ್ಟೇ ಹತ್ತಬೇಕು ಅನ್ನುವಂತ ಒಂದು ಹೇಳಿಕೆಯನ್ನು ಕೊಡೋ ಮೂಲಕ ಒಂದು ಅಚ್ಚರಿಯನ್ನ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಲಕ್ಷ್ಮಿ
ಚಂದ್ರು, ಇನ್ನು why Janardhan Reddy versus Sasikanth Senthil? Janardhan Reddy ಅವರೇ ಈ ವಿಚಾರದಲ್ಲಿ ಅಷ್ಟು ಪ್ರಬಲವಾಗಿ ಧ್ವನಿಯನ್ನ ಯಾಕೆ ಎತ್ತಿದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಇನ್ನು Sasikanth Senthil ಒಂದು ಅವರೊಂದು ಡೇಟ್ ಹೇಳ್ಬಿಟ್ಟು ಆ ಡೇಟ್ ಅಲ್ಲಿ ಅವರು ಇಲ್ಲಿ ಕೆಲಸ ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ರು ಜನಾರ್ದನ್ ರೆಡ್ಡಿ ಅವರು. ಜನಾರ್ದನ್ ರೆಡ್ಡಿ ಅವರು ಯಾಕೆ ಇಷ್ಟು ಸ್ಪಷ್ಟವಾಗಿ ಸೆಂಥಿಲ್ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ ಅಂತ?
ಶ್ರೀಲಕ್ಷ್ಮಿ, ಖಂಡಿತವಾಗ್ಲೂ ಆ ಜನಾರ್ದನ್ ರೆಡ್ಡಿ ಹೇಳಿಕೆ ಏನ್ ಕೊಟ್ಟಿದ್ದಾರೆ ಇದು ಆ ಅನೇಕ ವಿಚಾರದಲ್ಲೂ ಕೂಡ ಪ್ರಸ್ತಾಪವಾಗಿತ್ತು. ಆ ಮಂಗಳೂರಿನ ಭಾಗದ ಶಾಸಕರುಗಳು, ಬಿಜೆಪಿ ಶಾಸಕರು ಕೂಡ Sasikanth Senthil ಇದರ ಹಿಂದೆ ಇದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕೆಂತಂದ್ರೆ ಬುಡೆಯನ್ನ ತೆಗೆದುಕೊಂಡು ಏನು ಕೇರಳದ ಬುರುಡೆ ಅನ್ನುವಂಥದ್ದು ಈಗಷ್ಟೇ ಸ್ಪಷ್ಟವಾಗ್ತಾ ಇದೆ. ಇದಕ್ಕೂ ಮುನ್ನ ದೆಹಲಿಗೆ ತೆಗೆದುಕೊಂಡೋಗಿದ್ರು ಬುರುಡೆಯನ್ನ ಅನ್ನುವಂಥ ವಿಚಾರವನ್ನು ಕೂಡ ಈಗಾಗಲೇ Republic Kannada ದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಯಾಕಂತಂದ್ರೆ ದೆಹಲಿಯಲ್ಲಿ ಕುಳಿತು ಯಾರೆಲ್ಲ ಈ ವಿಚಾರವನ್ನ ಬಹಿರಂಗಪಡಿಸಿದ್ರು ಮತ್ತು ಯಾರ ನಡುವೆ ಈ ಒಂದು ಚರ್ಚೆ ಆಯ್ತು ಮತ್ತು ಯಾರ್ಯಾರ ನಾಯಕರಿದ್ರು ಅನ್ನುವಂಥದ್ದು ಈವರೆಗೂ ಕೂಡ ಬಹಿರಂಗ ಆಗಿಲ್ಲ. ಆದ್ರೆ ಇದರ ಹಿಂದೆ Sasikanth Senthil ಇದ್ದಾರೆ. ಬುರುಡೆಯ ಪ್ರಕರಣ ಅಥವಾ ಬುರುಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೀಗೀಗೆ ಮಾಡಬೇಕು ಅನ್ನುವಂತ ಪ್ಲಾನ್ ಅನ್ನ ರೂಪಿಸ್ಕೊಟ್ಟಿದ್ದೆ Sasikanth Senthil ಅನ್ನುವಂಥದ್ದು ಜನಾರ್ದನ್ ರೆಡ್ಡಿ ಅವರ ಆರೋಪ. ಹೀಗಾಗಿ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆ ಕೊಡ್ಸಿಗ್ಬೇಕು. ಹಾಗಾಗಿ ಆ ದೆಹಲಿಯಲ್ಲಿ ಈ ಪ್ಲಾನ್ ನಡೆದಿತ್ತು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾನನಷ್ಟ ಮೊಕದ್ದಮೆ ಹಾಕಿರೋದ್ರಿಂದ ಇದು ಮತ್ತೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಬಹಳ ಕುತೂಹಲ ಇರತಕ್ಕಂಥದ್ದು. ಒಂದು ವೇಳೆ ಏನಾದ್ರೂ Sasikanth Senthil ಅವರೇ ಇದನ್ನ ಪ್ಲಾನ್ ಮಾಡಿದ್ದು ಅನ್ನುವಂಥದ್ದಾದ್ರೆ ನಿಜಕ್ಕೂ ಒಂದ್ ರೀತಿ ಮತ್ತೊಂದು ರಾಜಕೀಯ ಸ್ವರೂಪ ಕೂಡ ತಿರುಗಿಕೊಳ್ಳೋದ್ರಲ್ಲಿ ಅನುಮಾನವಿಲ್ಲ.
All right, thank you. Senthil ಹಾಕಿರುವ ಮಾನನಷ್ಟ ಮೊಕದ್ದಮೆಯನ್ನ ಎದುರಿಸೋದಕ್ಕೆ ಸಿದ್ಧ. ಬಳ್ಳಾರಿಯಲ್ಲಿ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ ಎಡಪಂಥೀಯರ ಕೈವಾಡ ಇದೆ, ಇದರಲ್ಲಿ ಸಂಸದ Sasikanth Senthil ಕೈವಾಡ ಇದೆ. ಮುಸುಕುಧಾರಿ ಮೂಲವನ್ನ ಹೇಳಿದ್ದು ಕೂಡ ನಾನೇ ಅಂತ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ. ಸೆಂಥಿಲ್ ಮನೆ ಮೆಟ್ಲು ಹತ್ತೋದು ಮಾತ್ರ ಬಾಕಿ ಇದೆ, ಇದರಲ್ಲಿ ತಮ್ಮ ಪಾತ್ರ ಇಲ್ಲ ಅಂತ ಸೆಂಥಿಲ್ ಸಾಬೀತುಪಡಿಸಲಿ. ಸಂಸದ ಶಶಿಕಾಂತ್ ಸೆಂಥಿಲ್ಗೆ ಜನಾರ್ದನ್ ರೆಡ್ಡಿ ಸವಾಲು ಹಾಕಿದ್ದಾರೆ.
ಮೊಕದ್ದಮೆ ಕೇಸು ಅಂತದನ್ನ ನಾನು ಫೇಸ್ ಮಾಡಲಿಕ್ಕೆ ಕನ್ನಡ ನಾಡು ದಿನಪತ್ರಿಕೆ ಎಡಿಟರ್ ಇದ್ದಾಗಲಿಂದ ಕೂಡ, ರಾಜಕಾರಣಿ ಆದ್ಮೇಲೆ ಕೂಡ ನನಗೆ ಮಾನನಷ್ಟ ಮೊಕದ್ದಮ ಕೇಸುಗಳೆಲ್ಲವೂ ಕೂಡ ಸತ್ಯಾಂಶಗಳಿಲ್ಲದೆ ಜನಾರ್ದನ್ ರೆಡ್ಡಿ ಮಾತಾಡೋದು ಇಲ್ಲ. ಅದನ್ನ ಫೇಸ್ ಮಾಡಲಿಕ್ಕೆ ಜನಾರ್ದನ್ ರೆಡ್ಡಿ ಯಾವಾಗಲೂ ಕೂಡ ಸಿದ್ಧವಾಗಿರ್ತಾನೆ. ಹಾಗಾಗಿ ಅದ್ರ ಬಗ್ಗೆ ಸಮಸ್ಯೆ ಏನಿಲ್ಲ. ಇವತ್ತು ಎನ್ಐಎ ಮತ್ತು ಸಿಬಿಐ ಇನ್ವೆಸ್ಟಿಗೇಷನ್ ನ ಮುಖ್ಯಮಂತ್ರಿಗಳ ಬಳಿ ಹೋಗಿ ಕೋರ್ಟ್ಗೆ ಹೋಗಿ ಮಾನನಷ್ಟ ಮೊಕದ್ದಮೆ ಹಾಕೋದು ಕೇಸ್ ಅವರು ಹಾಕಿರಲಿ, ಅದರೊಟ್ಟಿಗೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇನ್ನೊಂದು ಮನವಿಯನ್ನು ಕೊಟ್ಟು ಇದು ಸಿಬಿಐ ಮತ್ತು ಎನ್ಐಎ ಇನ್ವೆಸ್ಟಿಗೇಷನ್ ಆಗ್ಲೇಬೇಕು, ನಾನು ಇದರಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಿದ್ರೆ ಅವ್ರನ್ನ ನಾವು ಮೆಚ್ಕೋಬಹುದಾಗಿತ್ತು. ಹಾಗಾಗಿ ಬರೀ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿ ಕೈ ತೊಳ್ಕೊಳ್ಳೋದ್ರಿಂದ ಅವರೇನು ಈ ದೇಶದಲ್ಲಿ ತುಂಬಾ ಪ್ರಾಮಾಣಿಕ ಅಂತೇಳಿ ತೋರಿಸೋ ಪ್ರಯತ್ನ ಮಾಡಿದ್ರೆ ಅದಾಗಲ್ಲ. Sasikanth Senthil ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಿ ರಾಹುಲ್ ಗಾಂಧಿ ಕೈಯಲ್ಲಿ ಬುಕ್ಕನ್ನು ಏನ್ ಕೊಟ್ಟಿದ್ದಾರೆ, ಆ ರೈಟ್ ಹ್ಯಾಂಡ್ ಏನು ಲೆಫ್ಟಿಸ್ಟ್ ಮೈಂಡ್ ಸೆಟ್ ಇರುವಂತ Sasikanth Senthil ರಾಹುಲ್ ಗಾಂಧಿ ಅವರಿಗೆ ರೈಟ್ ಹ್ಯಾಂಡ್ ಆಗಿ ಇದ್ದು ಅಲ್ಲಿಂದ ಇಲ್ಲಿಗೆ ಪ್ರೆಷರ್ ತಗೊಂಡು ಬಂದೆ ಎಸ್ ಐ ಟಿ ರಚನೆ ಆಗಿರುವಂತ ವಿಚಾರ. ಗೊತ್ತಾ, ನಾನೊಂದು ಮಾತು ಹೇಳ್ತಾ ಇದ್ದೇನೆ ಅಲ್ಲ, ತಾವು ಅವತ್ತು ತಾವು ಬಳ್ಳಾರಿಯಲ್ಲಿ ಇದ್ರ ಅಲ್ಲಲ್ಲ, ನಾನೊಂದು ವಿಷಯ ಹೇಳ್ತಾ ಇದ್ದೇನೆ. ಸೆಪ್ಟೆಂಬರ್ ಐದನೇ ತಾರೀಕು ಎರಡ್ ಸಾವಿರದ ಹನ್ನೊಂದು ಬೆಳಗಿನ ಜಾವ ಐದು ಗಂಟೆಗೆ ಅವನಿಲ್ಲಿ ಬಂದು ಕೆಲಸ ಮಾಡಿದ್ನ ಕೇಳಿ ನೀವು ಅಷ್ಟೇ. Sasikanth Senthil ಕಾನ್ಸ್ಟಿಟ್ಯೂಷನ್.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಚಂದ್ರಶೇಖರ್ live.